ಸರ್, ಲೋಕಾಯುಕ್ತಕ್ಕೆ ಬಂದ ನಂತರ ನೀವು ನೋಡಿದಂಥ ಲೋಕ ಹೇಗಿತ್ತು ಸರ್?
ಲೋಕಾಯುಕ್ತಕ್ಕೆ ಬಂದ ನಂತರ ಭಾಳಷ್ಟು ಅನ್ಯಾಯವನ್ನು ಕಂಡೆ.
ಓಕೆ.
ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂಥ ಸಂಸ್ಥೆಯಿಂದ, ಅದರ ಹೆಸರು ಆಡಳಿತ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾನು ನನ್ನಲ್ಲೇ ಚರ್ಚೆ ಮಾಡಿದಾಗ ನನಗೆ ಅನಿಸಿದ್ದು, ಇದು ವ್ಯಕ್ತಿಗಳ ತಪ್ಪಲ್ಲ, ಇದು ಸಮಾಜದ ತಪ್ಪು. ನನ್ನ ಕಾಲದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಒಳ್ಳೆ ಕೆಲಸ ಮಾಡಿದವ್ರನ್ನ ಗುರುತಿಸಿ ಸನ್ಮಾನಿಸ್ತಾ ಇತ್ತು, ತಪ್ಪು ಮಾಡಿದ್ದವರಿಗೆ ಶಿಕ್ಷೆ ಕೊಡ್ತಾ ಇತ್ತು. ಅಂಥ ಸಮಾಜದಲ್ಲಿ ಈ ಭ್ರಷ್ಟಾಚಾರದ ಮಟ್ಟ ಭಾಳ ಕೆಳಗೆ ಇತ್ತು. ಆದರೆ ತದನಂತರ ಇವತ್ತು ಸಮಾಜದಲ್ಲಿ ಗೌರವ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರಕ್ಕೆ. ಯಾವ ರೀತಿ ಶ್ರೀಮಂತನಾದ, ಯಾವ ರೀತಿ ಅಧಿಕಾರಕ್ಕೆ ಬಂದ ಅನ್ನೋದ್ರ ವಿಚಾರದಲ್ಲಿ ಯಾವುದೇ ಇದಿಲ್ಲ, ಗೊಡವೆ ಇಲ್ಲ.
ಓಕೆ.
ಆದ್ದರಿಂದ ಒಂದು ಪೈಪೋಟಿ ಶುರು ಆಗಿಬಿಟ್ಟು ಇವಾಗ ಭ್ರಷ್ಟಾಚಾರದ ಸಂಖ್ಯೆ ಭಾಳ ದೊಡ್ಡ ಮಟ್ಟಕ್ಕೆ ಹೋಗಿದೆ.
ಹ್ಮ್
ಒಂದೊಂದು ಹಗರಣದಲ್ಲಿ ಇವತ್ತು 1,76,000 ಕೋಟಿ ರೂಪಾಯಿ, 1,86,000 ಕೋಟಿ ರೂಪಾಯಿ ಸೋರ್ಕೊಂಡು ಹೋಗ್ತದೆ. ಇದು ಒಂದು ಹಗರಣ. ಒಂದೊಂದು ವರ್ಷದಲ್ಲಿ ನೂರಾರು ಹಗರಣಗಳು ನಡೀತವೆ.
ಹ್ಮ್ ಹ್ಮ್
ಆ ಒಂದು ಹಿನ್ನೆಲೆಯಲ್ಲಿ ಸೋರ್ಕೊಂಡೋದಂಥ ಹಣಕ್ಕೆ ಲೆಕ್ಕ ಹಾಕಿದರೆ ಎಷ್ಟಿರ್ಬೋದು?
ನಿಜ. ಎಸ್.
1986ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂಥ ಮಾತು, ಅಂದು 86ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂಥ 1 ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ.
ಹ್ಮ್ ಹ್ಮ್ 15 ಪೈಸೆ.
ಹೌದು, ಇದು 86ನೇ ಇಸುವಿಯಲ್ಲಿ.
ಓ. ಹ್ಮ್
2025ರಲ್ಲಿದ್ದೇವೆ. ಇವತ್ತು 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದು ಅನ್ನೋ ಡೌಟ್ ನನ್ನಲ್ಲಿದೆ.
ಓಕೆ. ಪೊಲಿಟಿಕಲಿ ಈ ಒಂದು ಸಿಸ್ಟಮಲ್ಲಿ ಸರ್ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯನಾ ಅಂತ?
ಸಾಧ್ಯವಿದೆ, ಕಾನೂನುಗಳಿವೆ.
ಹ್ಮ್
ಆ ಕಾನೂನನ್ನು ಯಾವುದೇ ಒಂದು ಪ್ರೀ ಫಿಕ್ಸ್ಡ್ ಇದಿಲ್ಲದೆ, ವ್ಯೂಸ್ ಇಲ್ಲದೆ ಇದ್ದರೆ ನ್ಯಾಯ ಕೊಡಿಸ್ಬೋದು.
ಹ್ಮ್ ಹ್ಮ್ ಓಕೆ.
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನ್ಯಾಯಾಂಗದಲ್ಲೂ ಕೂಡ ಭಾಳಷ್ಟು ಸಂಶಯಗಳು ಬರ್ತಾ ಇವೆ.
ಹ್ಮ್
ಅದರಿಂದ ಎಲ್ಲರಿಗೂ ನ್ಯಾಯ ಸಿಗ್ತದೆ ಅನ್ನೋದು ಹೇಳೋಕ್ಕೆ ಸಾಧ್ಯವಿಲ್ಲ. ಅದಕ್ಕಿಂತಲೂ ಇನ್ನೊಂದು ದೊಡ್ಡ ಸಮಸ್ಯೆ ನ್ಯಾಯಾಂಗದಲ್ಲಿ ಅಂದರೆ, ಒಂದೊಂದು ಕೇಸು ಒಂದೊಂದು ಕೋರ್ಟಲ್ಲಿ ಇತ್ಯರ್ಥ ಆಗಬೇಕಾದ್ರೆ 15ರಿಂದ 20 ವರ್ಷ ಬೇಕು.
ಎಸ್, ಖಂಡಿತ ಹೌದು.
ಅದರ ಆಮೇಲೆ ಮೇಲಿನ ಕೋರ್ಟಿಗೆ ಹೋದರೆ ಅಲ್ಲೂ ಒಂದಷ್ಟೇ ಸಮಯ, ಆಮೇಲೆ ಹೈಕೋರ್ಟಿಗೆ ಹೋದರೆ ಅಷ್ಟೇ ಸಮಯ, ಸುಪ್ರೀಂ ಕೋರ್ಟಿಗೆ ಹೋದರೆ ಅಷ್ಟೇ ಸಮಯ. ಎಷ್ಟು ವರ್ಷ ಆಯ್ತು ಲೆಕ್ಕ ಹಾಕಿ.
ಹ್ಮ್ ಹ್ಮ್
ನಾನು ಹೇಳ್ತಾ ಇದ್ದೇನೆ, ಗಂಡ ಹೆಂಡತಿ ನಡುವೆ ಜಗಳ, ಗಂಡನಿಗೆ 25 ವರ್ಷ, ಹೆಂಡತಿಗೆ 20 ವರ್ಷ, ಒಬ್ಬರು ಡೈವೋರ್ಸ್ಗೆ ಅಂತ ಹೋಗ್ತಾರೆ.
Yes.
Supreme ಕೋರ್ಟಿಂದ ಡೈವೋರ್ಸ್ ಜಜ್ಮೆಂಟ್ ಬರುವಾಗ ಗಂಡನಿಗೆ 85 ವರ್ಷ ಆಗ್ತದೆ, ಹೆಂಡತಿಗೆ 80 ವರ್ಷ ಆಗ್ತದೆ. ಏನಿದು ತೀರ್ಪು? ಇದರಿಂದ ಏನು ಪ್ರಯೋಜನ? ಇಂಗ್ಲೀಷಲ್ಲಿ ನಾನು ಲಾಗೆ ಸೇರುವಾಗ ಒಂದು ಗಾದೆ ಇತ್ತು, "Justice delayed is justice denied" ಅಂತ.
Okay. Yes.
ಇವತ್ತು ಅದಕ್ಕೆ ತದ್ವಿರುದ್ಧವಾಗಿ ಒಂದು ಗಾದೆ ಬಂದಿದೆ, "Justice hurried is justice buried" ಅಂತ. ಅದು ಯಾಕೆಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅಷ್ಟು ಸಮಯ ಬೇಕಾಗ್ತದೆ.
Okay.
ಅದಕ್ಕೆ ಅದು ನಿಜವಾಗ್ಲೂ ಯಾವ ಕಾರಣಕ್ಕಂತ ಹೇಳೋಕ್ಕೆ ಭಾಳ ಕಷ್ಟ ಆಗ್ತದೆ.
Okay okay sir, ಇತ್ತೀಚೆಗೆ ಗಮನಿಸ್ತಾ ಇರ್ತೀರಾ ರಾಜ್ಯದಲ್ಲಿ ಏನೇನು ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸಂವಿಧಾನದ ಮೌಲ್ಯಗಳನ್ನು ಅಳವಡಿಸ್ಕೊಂಡಂಥವ್ರು ನೀವು, ಸಂವಿಧಾನದ ವಿಚಾರವಾಗಿ ಬಹಳ ಗೌರವವನ್ನು ವ್ಯಕ್ತಪಡಿಸ್ತಾ ಇರ್ತೀರಾ ಸರ್. ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಗಮನಿಸುವಂತಹ ವಿಚಾರಗಳಲ್ಲಿ ನೀವು ಅಬ್ಸರ್ವ್ ಮಾಡಿದ ಮಟ್ಟಿಗೆ ಎಲ್ಲೋ ಒಂದು ಕಡೆ ಭಾಷೆ ವಿಚಾರ ಆಗಿರ್ಬೋದು, ರಾಜ್ಯದ ಕೆಲವೊಂದಿಷ್ಟು ವಿಚಾರಗಳನ್ನ ಇಲ್ಲಿನವರೇ ಹರಿಯೋ ನೀರ್ ಥರ ಬಿಟ್ಕೊಡ್ತಿದ್ದಾರಾ ಅಂತ.
ಹೌದು, ಇವತ್ತು ಮೌಲ್ಯಗಳಿಗೆ ಬೆಲೆ ಇಲ್ಲ.
ಓಕೆ.
ಇಷ್ಟ ಬಂದಂಗೆ ಮಾತಾಡ್ತಾರೆ. ಅದರ ಬಗ್ಗೆ ಯೋಚನೆ ಮಾಡಲ್ಲ. ನಾನು ಏನು ಹೇಳ್ತಾ ಇದ್ದೇನೆ, ಇದರ ಪರಿಣಾಮ ಏನು, ಸಮಾಜದಲ್ಲಿ ಗೊಂದಲ ಆಗ್ಬೋದು ಅನ್ನೋದರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಯಾವುದೇ ಒಂದು ಘಟನೆ ನಡೆದರೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಒಂದು ಮಾತು ಹೇಳ್ತಾರೆ. ಅದನ್ನು ಪರಿಶೀಲನೆ ಮಾಡಿದರೆ ಅದರಿಂದ ಆಗುವಂಥ ಸಮಾಜದಲ್ಲಿ ಆಗುವಂಥ ಗೊಂದಲದ ಬಗ್ಗೆ ಯಾವುದೇ ಇರಲ್ಲ. ಇವಾಗ ಎಷ್ಟು ಜನ ನೋಡಿ, ಈ ಒಂದು ನಮ್ಮ ಇಂಡೋ ಪಾಕಿಸ್ತಾನ್ ವಾರ್ ಬಗ್ಗೆ ಏನೇನು ಮಾತಾಡ್ತಾ ಇದ್ದಾರೆ ಅಂತ, ಅದರಿಂದ ಕೆಲವು ಧರ್ಮದ ಬಗ್ಗೆ ಏನೇನು ಅವಮಾನ ಮಾಡ್ತಾ ಇದ್ದಾರೆ.
ಎಸ್, ಹೌದು ಹೌದು.
ಇದನ್ನೆಲ್ಲ ಕಂಡಾಗ ಜವಾಬ್ದಾರಿ ಅನ್ನೋದು ಎಲ್ಲಿದೆ?
ಹ್ಮ್ ಹ್ಮ್ ಹ್ಮ್
ಹಿಂದೆ ದೊಡ್ಡ ಹುದ್ದೆಗೆ ಹೋದರೆ ಜಾಸ್ತಿ ಜವಾಬ್ದಾರಿ ಅಂತ ತಿಳ್ಕೊಂಡಿದ್ವಿ ನಾವು. ಇವತ್ತು ಆ ದೊಡ್ಡ ಹುದ್ದೆಯಲ್ಲಿ ಇದ್ದವರು ಹೇಳ್ತಾರೆ, ಆಮೇಲೆ ತಪ್ಪಾಯಿತು ಒಂದು ಮಾತು ಹೇಳಿದರೆ ಮುಗಿದೋಯ್ತು.
ಹ್ಮ್.
ಆದರೆ ಅದರಿಂದ ಆಗುವಂಥ ದುಷ್ಪರಿಣಾಮದ ಬಗ್ಗೆ ಯೋಚನೆ ಮಾಡಲ್ಲ.
ಓಕೆ ಸರ್, ಎಲ್ಲೋ ಒಂದು ಕಡೆ ರಾಜಕೀಯ ಅನ್ನುವಂಥದ್ದು ಕೆಲವೊಂದಿಷ್ಟು ಸಂಸ್ಥೆಗಳ ಮೇಲೆ, ಈಗ ಎಕ್ಸಾಂಪಲ್ ಲೋಕಾಯುಕ್ತ ಅಂತಲೇ ಇಟ್ಕೊಳ್ಳೋಣ ಸರ್, ಅದರ ಮೇಲೆ ಏನಾದರೂ ಒಂದು ಕಡೆ ಪ್ರಭಾವವನ್ನು ಬೀರ್ಬಿಟ್ರೆ ಸೊ ಪ್ರಮುಖವಾಗಿ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಎಕ್ಸಾಂಪಲ್ ಲೋಕಾಯುಕ್ತವನ್ನ ಹಲ್ಕಿತ್ತ ಹಾವಾಗಿ ಮಾಡಿಬಿಟ್ರು ಅನ್ನುವಂಥ ಮಾತು ಒಪ್ಕೋತೀರಾ ಸರ್ ಇದನ್ನ?
ಖಂಡಿತ ಆ ಪ್ರಯತ್ನ ನಡೆದಿತ್ತು.
ಹ್ಮ್
ಆದರೆ ಆ ಪ್ರಯತ್ನದ ವಿರುದ್ಧ ತೀರ್ಪು, ಹೈಕೋರ್ಟ್ ತೀರ್ಪು ಬಂದದ್ರಿಂದ ಆ ಅಧಿಕಾರವು ವಾಪಸ್ ಹೋಯಿತು ಲೋಕಾಯುಕ್ತಕ್ಕೆ. ಆದರೆ ಲೋಕಾಯುಕ್ತದ ವಿರುದ್ಧ ಕೂಡ ಕಂಪ್ಲೇಂಟ್ಗಳು ಬರ್ತಾ ಇರ್ತದೆ. ಅಂದರೆ ಇದು ಅಧಿಕಾರಿ ಮೇಲೆ ಹೊಂದಿಕೊಂಡಿದೆ, ಕಾನೂನಿನಲ್ಲಿ ಯಾವ ನ್ಯೂನತೆ ಕೂಡ ಇಲ್ಲ.
ಹ್ಮ್. ಓಕೆ.
ಆದರೆ ದುರಾಸೆ ಅನ್ನೋ ರೋಗ ಜನರಲ್ಲಿ ಇದ್ದರೆ ಅದು ಎಲ್ಲ ಸಂಸ್ಥೆಗಳಲ್ಲೂ ಇದೆ. ಯಾವುದೇ ಒಂದು ಸಂಸ್ಥೆಯಲ್ಲೂ ದುರಾಸೆ ಇಲ್ಲದಂಥ ಸಂಸ್ಥೆ ಯಾವುದೂ ಇಲ್ಲ.
ಓಕೆ.
ಅದು ಶಾಸಕಾಂಗವೇ ಆಗಿರ್ಬೋದು, ಕಾರ್ಯಾಂಗವೇ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಅಲ್ಲಿ ದುರಾಸೆ ಇದೆ. ಆದರೆ ಕೆಲವು ಸಂಸ್ಥೆಯಲ್ಲಿ ಸ್ವಲ್ಪ ಕಮ್ಮಿ ಇರ್ಬೋದು, ಇನ್ನು ಕೆಲವು ಸಂಸ್ಥೆಯಲ್ಲಿ ಜಾಸ್ತಿ ಇರ್ಬೋದು.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಬಂದಿದ್ದೇವೆ ಇವತ್ತು. ಈ ಒಂದು ದುರಾಸೆಗೆ ನಾವು ಮಟ್ಟ ಹಾಕದೇ ಇದ್ದರೆ ಮುಂದೆ ಭಾಳ ಕಷ್ಟ.
ಸರ್, ಕೆಲವೊಂದಿಷ್ಟು ಜನ ಮಾತನಾಡ್ತಾರೆ, ತೀರ್ಪು ಅನ್ನೋದು ಹಣದ ಮೇಲೂ ನಿಂತಿರುತ್ತೆ. ಸಾಕಷ್ಟು ಜನ ನ್ಯಾಯಮೂರ್ತಿಗಳಾಗಿರ್ಬೋದು, ನ್ಯಾಯಾಧೀಶರಾಗಿರ್ಬೋದು, ಎಲ್ಲರೂ ಕೂಡ ತೀರ್ಪು ಕೊಡುವಂತಹ ಸಂದರ್ಭದಲ್ಲಿ ತಳ್ತಾ ತಳ್ತಾ ಹೋಗುತ್ತೆ, ಮುಗಿದ್ಬಿಡುತ್ತೆ ಅಂತ. ಇದು ನಿಜನಾ?
ಖಂಡಿತ ನಾನು ಹೇಳಿದ್ದೇನೆ, ಇವಾಗ ನ್ಯಾಯಾಂಗದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಪುರಾವೆಗಳು ಬಂದಿವೆ, ಮಾಧ್ಯಮದಲ್ಲಿ ಬಂದಿದೆ.
ಓಕೆ, ಎಸ್ ಎಸ್. ಹ್ಮ್
ಯಾಕೆ ಇವರೆಲ್ಲಿಂದ, ಇವರು ಮನುಷ್ಯರು ತಾನೆ.
ಹ್ಮ್ ಹ್ಮ್ ಹ್ಮ್
ಇದೇ ಹುದ್ದೆಯಿಂದ ಇದೇ ಮನುಷ್ಯರು ಶಾಸಕಾಂಗಕ್ಕೆ ಹೋಗ್ತಾರೆ, ನ್ಯಾಯಾಂಗಕ್ಕೆ ಹೋಗ್ತಾರೆ, ಕಾರ್ಯಾಂಗಕ್ಕೆ ಹೋಗ್ತಾರೆ. ಅದು ವ್ಯಕ್ತಿಗೆ ಸಂಬಂಧಪಟ್ಟದ್ದು. ಸಂಖ್ಯೆಗೆ ಸ್ವಲ್ಪ ಕಮ್ಮಿ ಇರ್ಬೋದು, ಹೆಚ್ಚಿರ್ಬೋದು, ಅದೇ ವ್ಯತ್ಯಾಸ ಹೊರತು ದುರಾಸೆ ಇಲ್ಲದಂಥ ಸಂಸ್ಥೆ ಇಲ್ಲ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಓಕೆ ಓಕೆ ಸರ್, ಲೆಕ್ಕವಿಲ್ಲದಷ್ಟು ತೀರ್ಪನ್ನು ಕೊಟ್ಟಿದ್ದೀರಾ, ಲೆಕ್ಕವಿಲ್ಲದಷ್ಟು ಭ್ರಷ್ಟಾಚಾರದ ವಿಚಾರವಾಗಿ ಧ್ವನಿ ಎತ್ತಿದ್ದೀರಾ. ಪ್ರಮುಖವಾಗಿ ಹಾಲಿ ಮುಖ್ಯಮಂತ್ರಿಗಳ ವಿರುದ್ಧವೂ ಕೂಡ ನೀವು ಆದೇಶವನ್ನು ಹೊರಡಿಸಿದ್ದೀರಾ ಸರ್. ಸಾಕಷ್ಟು ಜನ IAS KAS ಆಫೀಸರ್ಗಳನ್ನ ಕೂಡ ಮಟ್ಟ ಹಾಕಿದ್ದೀರಾ. ನಿಮಗೆ ಆ ಥರದ್ದು ಏನಾದರೂ ಆಫರ್ಸ್ಗಳು ಬಂದಿತ್ತ ಸರ್ ಈ ವಿಚಾರವಾಗಿ?
ಖಂಡಿತವಾಗಿಯೂ ಒತ್ತಡಗಳು ಬಂದಿದ್ದವು.
ಓಕೆ.
ಅದು ನ್ಯಾಯಾಧೀಶನಾಗಿದ್ದಾಗಲೂ ಬಂದಿತ್ತು, ಇಲ್ಲಿ ಲೋಕಾಯುಕ್ತಕ್ಕೆ ಬಂದ ನಂತರ ಕೂಡ ಬಂದಿತ್ತು.
ಹ್ಮ್
ಆದರೆ ದೇವರ ದಯದಿಂದ ಅದಕ್ಕೆ ನಾನು ಮಣಿದಿಲ್ಲ.
ಇಷ್ಟರ ಮಟ್ಟಿಗೆ ಎಲ್ಲದನ್ನೂ ಕೂಡ ಸಲೀಸಾಗಿ ಮಾಡ್ಕೊ ಬಂದವರು, ಅವರು ಯೋಚನೆ ಕೂಡ ಹೇಗೆ ಮಾಡಿದ್ರು ಅಂತ ನಮ್ಮಲ್ಲಿ ಪ್ರಶ್ನೆ ಹುಟ್ಟುತ್ತೆ ಸರ್. ಸರ್, ನಿಮಗೆ ಬಂದಂಥ ಹಣವನ್ನ ಸೈನಿಕರ ನಿಧಿಗೆ ಕೊಡ್ತೀರಾ? ಒಂದಲ್ಲ ಎರಡಲ್ಲ 1 ಕೋಟಿ ರೂಪಾಯಿಯನ್ನ ಕೊಡ್ತೀರಾ? ಯಾಕೆ ಸರ್ ನಿಮಗೆ ಮನಸ್ಸೇ ಬರ್ಲಿಲ್ವಾ ನಾನು ಇಟ್ಕೋಬೇಕು, ಒಂದು 20% ಕೊಡೋಣ, ಉಳಿದಿದ್ದು ಇಟ್ಕೋಬೇಡೋಣ ಅಂತ ಏನು ಅನ್ನಿಸ್ಲಿಲ್ವಾ ಸರ್ ನಿಮಗೆ?
ನನಗೆ ಅನಿಸಿಲ್ಲ. ಯಾಕೆಂದರೆ ನನ್ನ ಸಂಬಳ ನನಗೆ ಸಾಕಿತ್ತು.
ಓಕೆ.
ಇಡೀ ತೃಪ್ತಿಯ ಒಂದು ಗುಣ ಅಂದರೆ ಇದ್ದದ್ರಲ್ಲೇ ಸಂತಸ ಪಡೆಯುವಂಥದ್ದು. ನಾನು ಈ ಹುದ್ದೆಗೆ ಬರುವಾಗ ನನಗೆ ಎಷ್ಟು ಸಂಬಳ ಬರ್ತದೆ ಅಂತ ನನಗೆ ಗೊತ್ತಿತ್ತು.
ಹ್ಮ್
ಮತ್ತು ಇದಕ್ಕೆ ನಿವೃತ್ತನಾದ ನಂತರ ಎಷ್ಟು ಸಂಬಳ ಬರ್ತದೆ ಅಂತ ಗೊತ್ತಿತ್ತು.
ಓಕೆ.
ಅದು ಆ ಲೆಕ್ಕಾಚಾರದ ಮೇಲೆ ನನಗೆ ಸಾಕು ಅನ್ನೋ ಹಿನ್ನೆಲೆಯಲ್ಲಿ ನಾನು ಈ ಹುದ್ದೆಗೆ ಬಂದಿದ್ದೇನೆ.
ಹ್ಮ್ ಹ್ಮ್
ಅದರಿಂದ ಅದಕ್ಕಿಂತ ಜಾಸ್ತಿ ಇರಬೇಕನ್ನುವ ಆಸೆ ಅನ್ನೋದು ದುರಾಸೆ.
ಓಕೆ ಓಕೆ
ಇದ್ದದ್ರಲ್ಲೇ ಸಂತಸ ಪಡೆಯುವುದು ತೃಪ್ತಿ. ಆ ಗುಣ ನನ್ನಲ್ಲಿ ಇದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್ ಓಕೆ ಸರ್, ನಿಮ್ಮ ಕೆಲಸದ ವಿಚಾರವಾಗಿ ಅಥವಾ ನಿಮ್ಮ ಸಂಬಳದ ವಿಚಾರವಾಗಿ ಅಥವಾ ಈ ರೀತಿಯ ಕೆಲವೊಂದು ಆಸೆ ಆಮಿಷದ ವಿಚಾರವಾಗಿ ನಿಮ್ಮ ಮಡದಿಯವರ ಹಸ್ತಕ್ಷೇಪ ಏನಿರ್ಲಿಲ್ವಾ ಸರ್? ಅಂದ್ರೆ ನೋಡಿ ಈ ಥರ ಬರುತ್ತೆ, ಏನು ಹಸ್ತಕ್ಷೇಪ ಇರಲಿಲ್ವಾ?
ಇಲ್ಲ ಇಲ್ಲ, ನಾನು ಈ 1 ಕೋಟಿ ಬಂದಾಗ ಕೂಡ ಅವಳು ಹೇಳಿದೆ, ನಾನು ಈ ಹಣ ಇಟ್ಕೊಳ್ಳಲ್ಲ, ನಾನು ದಾನ ಮಾಡುತ್ತೇ ಹೋಗ್ತೇನೆ ಅಂತ. ಅವಳು ಬೇಡ ಅನ್ನಲಿಲ್ಲ.
ಹ್ಮ್ ಓಕೆ.
ಆದ್ದರಿಂದ ನಮ್ಮ ಜೀವನ ಇವಾಗ ಮುಂದಿನ ತಿಂಗಳು 56 ವರ್ಷ ಆಗ್ತದೆ ಮದುವೆ ಆಗಿ.
ವಾ, ಓಕೆ, ಮುಂದಿನ ತಿಂಗಳಿಗೆ ಬೀಳುತ್ತೆ. ಸರ್, ಇನ್ನೊಂದು ಕೇಳೋದು ಮರೆತೆ. ಆಲ್ಮೋಸ್ಟ್ ಲವ್ ಮ್ಯಾರೇಜ್ ಅಂತಂದರೆ ಮನೇಲಿ ಒಪ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ. ನಿಮ್ಮ ಮನೇಲಿ ಆ ಥರದ್ದು ಏನಾದರೂ?
ಇಲ್ಲ, ನನ್ನ ಮನೆಯಲ್ಲಿ ಆ ವಿರೋಧ ಇರಲಿಲ್ಲ.
ಓಕೆ
ಯಾಕಂದರೆ ಭಾಳ ವರ್ಷದಿಂದ ಅವ್ರಿಗೆ ಗೊತ್ತು ನಮ್ಮ ಒಡನಾಟ ಏನಿತ್ತಂತ. ಒಂದಲ್ಲ ಒಂದು ದಿವಸ ಅವ್ರು ಮದುವೆ ಮಾಡಿಕೊಳ್ಳುವವರಂತ ಇತ್ತು.
ಓಕೆ,
ಅದರಿಂದ ನನ್ನ ಪೋಷಕರು ಯಾವ ಇದನ್ನು ವಿರೋಧ ಮಾಡಿಲ್ಲ.
ವಿರೋಧ ಮಾಡಲಿಲ್ಲ. ಓಕೆ ಓಕೆ ಸರ್, ಭಾಷಾ ಪ್ರೇಮ ಅಂತ ಬಂದರೆ ಓರ್ವ ಕನ್ನಡಿಗನಾಗಿ ಹೇಗಿರಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ನನಗೆ ಭಾಷೆ ಮೇಲೆ ಭಾಳಷ್ಟು ಗೌರವ ಇದೆ, ಪ್ರೀತಿ ಇದೆ.
ಖಂಡಿತ. ಹ್ಮ್
ಆದರೆ ಇತರ ಭಾಷೆಗಳ ಬಗ್ಗೆ ಕೂಡ ನನಗೆ ಕಾಳಜಿ ಇದೆ.
ಹ್ಮ್
ನನ್ನ ಭಾಷೆ ನನಗೆ ಸೀಮಿತವಾದದ್ದು, ಅವ್ರ ಭಾಷೆ ಅವರಿಗೆ ಸೀಮಿತವಾದದ್ದು. ಆ ಎರಡು ಭಾಷೆಗಳ ನಡುವೆ ತಿಕ್ಕಾಟ ಇರಬಾರ್ದು.
ಹ್ಮ್
ಇದು ದೊಡ್ಡ ಭಾಷೆ, ಅದು ಚಿಕ್ಕ ಭಾಷೆ, ಇದರಲ್ಲೆಲ್ಲ ಒಳ್ಳೆಯದಿದೆ, ಅದರಲ್ಲೆಲ್ಲ ಕೆಟ್ಟದಿದೆ ಅಂತ ಯೋಚನೆ ನನ್ನಲ್ಲಿಲ್ಲ.
ಓಕೆ.
ಧರ್ಮದ ಬಗ್ಗೆನೂ ಅಷ್ಟೇ, ನಾನು ಎಲ್ಲ ಧರ್ಮಕ್ಕೂ ನಮಸ್ಕಾರ ಮಾಡ್ತೇನೆ.
ಹ್ಮ್ ಹ್ಮ್
ನನ್ನ ಧರ್ಮ ನನ್ನ ವೈಯಕ್ತಿಕ ವಿಚಾರ.
ಹ್ಮ್
ಭಾಷೆ ಮತ್ತು ಧರ್ಮ ಮನೆಯೊಳಗಿರಬೇಕಾದಂಥ ವಿಚಾರ. ಮನೆ ಹೊರಗಡೆ ಅದಕ್ಕೆ ಯಾವುದೇ ಜಾಗ ಇರಬಾರ್ದು.
ಓಕೆ.
ಇದು ಪ್ರೈವೇಸಿ, ಒಬ್ಬ ವ್ಯಕ್ತಿಯ ವೈಯಕ್ತಿಕ ಇದು ನಂಬಿಕೆಗಳು.
ಹ್ಮ್ ಹ್ಮ್ ಹ್ಮ್
ಅದರಿಂದ ತಿಕ್ಕಾಟ ಬರಬಾರ್ದಿದ್ದರೆ ಈ ಭಾಷೆಯ ಬಗ್ಗೆ ನಾವು ಮನೆಯಲ್ಲೇ ಮಾತ್ರ ನಮ್ಮ ವಿಚಾರವನ್ನು ಮಾತಾಡ್ತಾ ಇರಬೇಕು ಹೊರತು ಹೊರಗೆ ಮಾತಾಡಬಾರ್ದು. ಧರ್ಮದ ಬಗ್ಗೆ ಕೂಡ ಅದೇ. ಆದರೆ ಇವತ್ತು ಆ ಧರ್ಮದ ದುರ್ಬಳಕೆ ಆಗ್ತಾ ಇದೆ, ಭಾಷೆಯ ದುರ್ಬಳಕೆ ಆಗ್ತಾ ಇದೆ, ಬೇಡದ ವಿಚಾರದಲ್ಲೆಲ್ಲ ಆಗ್ತಾ ಇದೆ.
ಎಸ್. ಹ್ಮ್
ಇವಾಗ ಅವರು ಫಿಲ್ಮ್ ಸ್ಟಾರ್ ತಮಿಳ್ನಾಡಿನವರು, ಯಾಕೆ ಬೇಕಾಗಿತ್ತು ಕನ್ನಡ ತಮಿಳಿನಿಂದ ಹುಟ್ಟಿದ್ದು ಅಂತ ಇದು ಮತ್ತೆ ಅದನ್ನು ತಿರುಚುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕಮಲ್ ಹಾಸನ್, ಎಸ್. ಹ್ಮ್ ಹೌದು.
ಇದೆಲ್ಲ ಒಂದು ಮಾತಿಗೆ ಲಗಾಮಿಲ್ಲದೆ ಮಾತಾಡ್ತಾರೆ, ಆಮೇಲೆ ಕಷ್ಟಕ್ಕೆ ಸಿಲ್ಕೊಳ್ತಾರೆ.
ಹ್ಮ್ ಹ್ಮ್
ಇದರಿಂದ ಭಾಷೆಯ ಬಗ್ಗೆ ಮತ್ತು ಧರ್ಮದ ಬಗ್ಗೆ ಮನೆಯಲ್ಲಿ ಮಾತ್ರ ಮಾತಾಡಿ, ಹೊರಗಡೆ ಮಾತಾಡೋಕ್ಕೆ ಹೋಗಬೇಡಿ ಅನ್ನೋದು ನನ್ನ ಸಲಹೆ ಎಂದು.
ಹ್ಮ್ ಓಕೆ ಸರ್, ಸಾಕಷ್ಟು ದಕ್ಷತೆಯನ್ನು ಮೆರೆದಂಥವ್ರು ನೀವು. ಇತ್ತೀಚೆಗೆ ಗಮನಿಸ್ತಾ ಇರುವಂಥ ಕೆಲವೊಂದಿಷ್ಟು ಸುದ್ದಿಯಲ್ಲಿ ಹಗರಣಗಳು ತುಂಬಿ ತುಳುಕ್ತಾ ಇವೆ, ಭ್ರಷ್ಟಾಚಾರಗಳು ತುಂಬಿ ತುಳುಕ್ತಾ ಇವೆ. ನೀವಿದ್ದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಚಾರಕ್ಕೆ ಸಾಕಷ್ಟು ಕಡಿವಾಣ ಹಾಕಿದ್ರಿ ಸರ್. ನಿಮಗೀಗ ರಕ್ತ ಕುದಿಯುತ್ತಾ ಈ ಥರದ ವಿಚಾರಗಳನ್ನ ಕೇಳ್ತಾ ಇದ್ರೆ ಅಂತ?
ಖಂಡಿತ ಮನಸ್ಸಿಗೆ ಭಾಳ ಬೇಸರ ಆಗ್ತದೆ.
ಹ್ಮ್
ಅದರ ಪರಿಣಾಮವನ್ನು ನಾನು ಪಕ್ಕದಲ್ಲಿ ಭಾಳ ಹತ್ತಿರದಿಂದ ಕಂಡವನು.
ಹ್ಮ್ ಓಕೆ.
ನೋಡಿ, ಒಂದು ದಿವಸ ಗಂಡ ಹೆಂಡತಿ ಒಂದು 6 ತಿಂಗಳ ಮಗುವನ್ನು ಕರ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಈ ಮಗು ನೋಡೋಕ್ಕೆ ಚೆನ್ನಾಗಿದೆ ಸರ್, ಈ ಮಗುವಿಗೆ ಗುದದ್ವಾರ ಇಲ್ಲ, ತಿನ್ನೋದು ಬಾಯಲ್ಲಿ, ಹೊರಗೆ ತರೋದು ಬಾಯಲ್ಲಿ.
ಓ.
ಆ ಊರಿನ ಡಾಕ್ಟ್ರ್ ಹೇಳ್ತಾರೆ, ಬೇಸರ ಮಾಡ್ಕೊಳ್ಬೇಡಿ, ಇಂಥ ಸಮಸ್ಯೆಗೆ ಪರಿಹಾರ ಇದೆ, ಇದನ್ನು ಸುಸಜ್ಜಿತ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂತ.
ಹ್ಮ್
ಅವರು ಮಗುವನ್ನು ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡ್ತಾನೆ, ಪರೀಕ್ಷೆ ಮಾಡಿ ಎಲ್ಲ ಸರಿ ಮಾಡಿ ಕೊಡ್ತೇನೆ, ಆದರೆ ಒಂದಿಷ್ಟು ಖರ್ಚಾಗ್ತದೆ ಅಂತಾನೆ. ಈಗ ಗಂಡ ಹೆಂಡತಿ ಗೊತ್ತಿತ್ತು ಈ ರೀತಿಯೆಲ್ಲ ಆಗ್ತಾ ಇದೆ ಅಂತ ಸ್ವಲ್ಪ ಸಾಲ ಗೀಲ ಮಾಡಿ ಹಣ ತಗೊಂಡು ಹೋಗಿದ್ರು. ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ.
ಓಕೆ.
ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ. ಲೆಕ್ಕ ಹಾಕಿ ಹೇಳಿದೆ, ಈ ಮೊತ್ತಕ್ಕೆ ನಾನು ಪಕ್ಕದಲ್ಲೊಂದು ಸಂಧಿ ಮಾಡಿಕೊಡ್ತೇನೆ, ಮಲ ಅದರಿಂದ ಹೊರಗೆ ಹೋಗ್ತದೆ, ಮಗು ಒಂದು ಬ್ಯಾಗ್ ಹಾಕ್ಕೊಂಡಿರಬೇಕು ಮಲ ಶೇಖರಣೆ ಮಾಡೋಕ್ಕೆ ಜೀವನ ಪರ್ಯಂತ.
ಓ, ಜೀವನ ಪರ್ಯಂತ. ಓ,
ಅದನ್ನು ನಂಬದೆ ಆ ಮಗುವನ್ನು ಮತ್ತು ಹಣ ವಾಪಸ್ ಪಡ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ. ನಮ್ಮ ಅಧಿಕಾರಿಗಳು ಆ ಮಗುವನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ನನ್ನ ಚಿಕಿತ್ಸೆ ನಡೀತಿತ್ತು. ನನ್ನ ಊರವರು ಅವರು, ಅವ್ರ ಹತ್ರ ನಾವು ಬೇಡಿಕೊಂಡ್ವಿ, ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ.
ಓಕೆ.
ಅವ್ರದ್ದು ಏನು ಹಣ ಚಾರ್ಜ್ ಮಾಡದೆ ಮಾಡಿಕೊಟ್ರು. ಇವತ್ತು ಆ ಮಗು ಹೋದ ವರ್ಷಕ್ಕೆ 16 ವರ್ಷದ ಹೆಣ್ಮಗಳು, ಯಾವ ಸಮಸ್ಯೆನೂ ಇಲ್ಲ.
ಈಗ 16 ವರ್ಷ, 17.
ಇವಾಗ 17 ಆಯಿತು. ಒಂದು ವರ್ಷದ ಹಿಂದೆ ಬಂದಿದ್ರು ಈ ಮನೆಗೆ.
ಓಕೆ ಓಕೆ.
ಇಲ್ಲಿ ಆ ಆಪರೇಷನ್ ಆದ ನಂತರ ಸಮಸ್ಯೆಗೆ ಪರಿಹಾರ ಸಿಕ್ಕಿದ ನಂತರ ಪ್ರತಿ ವರ್ಷ ಆ ಮಗುವಿನ ಹುಟ್ಟುಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ, ಮಗುವಿಗೆ ಒಂದು ಆಶೀರ್ವಾದ ಮಾಡಿ ಅಂತ.
ಹ್ಮ್ ಹ್ಮ್
ಎಷ್ಟು ಖುಷಿ ಆಗ್ತದೆ.
ಖಂಡಿತ ಖಂಡಿತ.
ಆ ವೈದ್ಯ ನೋಡಿ, ದೇವರನ್ನು ಬೇಡ್ಕೊಂಡಿರ್ಬೇಕು, ನನಗೆ ವಿದ್ಯೆ ಕೊಡಿ, ನನ್ನನ್ನು ಡಾಕ್ಟ್ರಾಗಿ ಮಾಡಿ, ನನ್ನನ್ನು ಮಕ್ಕಳ ತಜ್ಞನಾಗಿ ಮಾಡಿ, ನನಗೊಂದು ಸರ್ಕಾರಿ ಕೆಲಸ ಕೊಡಿಸಿ ಅಂತ.
ಹ್ಮ್ ಹ್ಮ್
ದೇವರೆಲ್ಲ ವರ ಕೊಟ್ಟರು. ಅಲ್ಲೊಂದು ಮಗು ಬರ್ತಾ ಇದೆ, ಆ ಮಗುವಿಗೆ ಭವಿಷ್ಯ ಕೊಡುವಂಥ ಶಕ್ತಿ ಆತನಲ್ಲಿದೆ.
ಓಕೆ.
ಆದರೆ ದುರಾಸೆ ಬಿಟ್ಟಿಲ್ಲ. ಕೈ ತುಂಬ ಸಂಬಳ ಪಡಿತೀಂಥ ವ್ಯಕ್ತಿ, ಆದರೂ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು, ಆ ಮಗು ಸತ್ತೋದ್ರೂ ಪರವಾಗಿಲ್ಲ, ನನ್ನ ಹಣ ಸಿಗದೇ ಇದ್ದರೆ ನಾನು ಸಹಾಯ ಮಾಡಲ್ಲ ಅಂತ ಮಾಡುವಂಥ ವ್ಯಕ್ತಿಗಳು ಇವತ್ತು ಎಲ್ಲ ಹುದ್ದೆಯಲ್ಲಿದ್ದಾರೆ.
ಹ್ಮ್ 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 ಓಕೆ, ಖಂಡಿತವಾಗ್ಲೂ ಹೌದು.
ಇದು ಬರೀ ವೈದ್ಯರಿಗೆ ಸೀಮಿತವಾದದ್ದಲ್ಲ.
ಹ್ಮ್ ಓಕೆ.
ಇನ್ನೊಂದು ದಿವಸ ಇನ್ನೊಬ್ಬರು ಮಹಿಳೆ ಬರ್ತಾರೆ, ಸುಮಾರು 80-85 ವರ್ಷಕ್ಕೂ ಜಾಸ್ತಿ ವಯಸ್ಸಿನವರು.
ಹ್ಮ್ ಹ್ಮ್
ಏನಪ್ಪ ಸಮಸ್ಯೆ ಅಂತ ಕೇಳಿದೆ. ಸ್ವಾಮಿ, ನನಗೆ ಯಾವ ಆದಾಯನೂ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ 250 ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ.
ಓಕೆ.
ಆ ಪೋಸ್ಟ್ ಮ್ಯಾನ್ 10% ಕೇಳ್ತಾನೆ, ಕೊಡದೇ ಇದ್ದರೆ 3 ಸಲ ಮನೆಗೆ ಹೋದೆ, ಅಡ್ರೆಸ್ ಇಲ್ಲ, ವಾಪಸ್ ಕಳಿಸಿ ಅಂತಾನೆ.
ಹ್ಮ್ ಹ್ಮ್ ಓ
ವಾಪಸ್ ಮಗನಿಗೆ ಎಂದೂ ಹೋಗಲ್ಲ, ದಾರಿಯಲ್ಲಿ ಸೋರ್ಕೊಂಡು ಹೋಗ್ತದೆ. ಆ ಮಗ ಮುಂಬೈಯಿಂದ 250 ರೂಪಾಯಿಗೆಲ್ಲ ಜಗಳ ಮಾಡೋಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಈಗ ವಯಸ್ಸಾಗಿದೆ, ಏನೂ ಮಾಡೋಕ್ಕೆ ಗೊತ್ತಿಲ್ಲ, ಏನು ಮಾಡ್ತೀರಾ? ಕೊನೆಗೆ ನಾವು ಅದಕ್ಕೂ ಸಮಸ್ಯೆಗೆ ಪರಿಹಾರ ಹುಡುಕಿ ಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನೂರಾರು ಘಟನೆಗಳು ನಡೆದದ್ದು ನಾನು ಭಾಳ ಹತ್ತಿರದಿಂದ ಕಂಡಿದ್ದೇನೆ.
ಓಕೆ ಓಕೆ ಓಕೆ. ಅಂದರೆ ಈಗ ಅಕಸ್ಮಾತ್ ಏನಾದರೂ ನಿಮ್ಮ ಕೈಯಲ್ಲಿ ಅಧಿಕಾರ ಇದ್ದಿದ್ರೆ ಭಾಳ ಪವರ್ಫುಲ್ ಆಗಿರೋದು ಅನ್ಸುತ್ತೆ ಸರ್ ಇಷ್ಟೊತ್ತಿಗೆಲ್ಲ.
ಖಂಡಿತ ನನ್ನಿಂದ ಆದದ್ದು ಮಾಡ್ತಾ ಇದ್ದೆ, ಅದು ಏನಾಗ್ತಾ ಇರ್ತೈತೆ ಗೊತ್ತಿಲ್ಲ.
ಹ್ಮ್
ನನ್ನ 5 ವರ್ಷ ಅವಧಿಯಲ್ಲಿ ನನ್ನ ಕೆಲಸದ ಮೇಲೆ ನನಗೆ ಭಾಳ ತೃಪ್ತಿ ತಂದಿದೆ.
ಓಕೆ.
ಈ ಒಂದು ಕೆಲವೊಂದಿಷ್ಟು ವಿಚಾರದಲ್ಲಿ ಬಹಳ ಒಂದು ಹೆಮ್ಮೆಯ ವಿಚಾರ ಅಂದರೆ ಸರ್, ಕನ್ನಡಿಗರಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಸೇವೆಯನ್ನು ಸಲ್ಲಿಸಿ ಲೋಕಾಯುಕ್ತರ ಅಧಿಕಾರದಲ್ಲಿ ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಭ್ರಷ್ಟರಿಗೆ ಬಿಸಿ ಮುಟ್ಟಿಸಿದ್ರು. ಅಂದರೆ ಆ ಸಂದರ್ಭದಲ್ಲಿ ಸಂತೋಷ್ ಹೆಗ್ಡೆ ಅಂದರೆ ಸರ್ ನಡುಗುವ ರೀತಿ ಮಾಡಿಬಿಟ್ಟಿದ್ರಿ ಸರ್ ಎಲ್ಲೋ ಒಂದು ಕಡೆ. ಸೊ ಈ ಶಿಷ್ಟಾಚಾರದ ವಿಚಾರವಾಗಿ ಹಾಗೆ ಕೆಲವೊಂದಿಷ್ಟು ಭ್ರಷ್ಟ ಕ್ಷಮತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ನಮ್ಮೊಟ್ಟಿಗೆ ಹಂಚ್ಕೊಂಡ್ರಿ ಸರ್. ನಿಮ್ಮ ಜೀವನ ಸಾರ್ಥಕ ಆಗಿದೆ ಅನ್ಸುತ್ತೆ ಸರ್ ಇಲ್ಲಿಗೆ?
ಖಂಡಿತ. ನಾನು ಬೇರೆ ಬೇರೆ ಹುದ್ದೆಯಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ.
ಓಕೆ.
ಕರ್ನಾಟಕ ಹೈಕೋರ್ಟ್ನ ಅಡ್ವೊಕೇಟ್ ಜನರಲ್ ಆಗಿದ್ದೆ, ಸುಪ್ರೀಂ ಕೋರ್ಟ್ನ ಸಾಲಿಸಿಟರ್ ಜನರಲ್ ಆಫ್ ಇಂಡಿಯಾ ಆಗಿದ್ದೆ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶನಾಗಿದ್ದೆ.
ಓಕೆ.
ತದನಂತರ ಬೇರೆ ಹುದ್ದೆಯಲ್ಲಿದ್ದೆ, ಮತ್ತು ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದೆ. ಈ ಎಲ್ಲ ಹುದ್ದೆಯಲ್ಲೂ ಕಂಪೇರ್ ಮಾಡಿದರೆ ಲೋಕಾಯುಕ್ತದಲ್ಲಿ ಬಂದಂಥ ತೃಪ್ತಿ ಇನ್ಯಾವ ಹುದ್ದೆಯಲ್ಲೂ ಬಂದಿಲ್ಲ. ಲೋಕಾಯುಕ್ತದಲ್ಲಿ ಮಾಡಿದಂಥ ಕೆಲಸದಿಂದ ಮನಸ್ಸಿಗೆ ಭಾಳ ಸಮಾಧಾನ ಕೂಡ ಆಗಿದೆ. ಭಾಳಷ್ಟು ಜನರಿಗೆ ನನ್ನ ಕೆಲಸದ ಮೇಲೆ ಕೂಡ ಭಾಳ ಇದಾಗಿದೆ, ಸಂತಸ ಪಟ್ಟಿದ್ದಾರೆ, ತೃಪ್ತಿ ಆಗಿದೆ ಅಂತ ಕಾಣಿಸ್ತದೆ.
ಓಕೆ ಸರ್, ಕೊನೆಯದಾಗಿ, ಯಾವಾಗ ಜನ ತಮ್ಮನ್ನು ತಾವು ಮಾರ್ಕೊಳ್ಳೋದನ್ನು ನಿಲ್ಲಿಸ್ತಾರೋ ಆಗ ಉತ್ತಮವಾದಂಥ ರಾಜಕೀಯ, ಉತ್ತಮವಾದಂಥ ಆಡಳಿತ, ಉತ್ತಮವಾದಂಥ ಅಧಿಕಾರಿಗಳನ್ನು ನಾವು ನಿರೀಕ್ಷೆ ಮಾಡ್ಬೋದಂತ.
ಖಂಡಿತ.
ಓಕೆ ಸರ್, ಏನು ಹೇಳ್ತೀರಾ ಕೊನೆಯದಾಗಿ?
ಮನುಷ್ಯ ಎರಡು ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಬೇಕು.
ಹ್ಞೂ
ಸಂದರ್ಭ ಬಂದಾಗ ಅದನ್ನು ಸರಿದಾರಿಯಲ್ಲಿ ತಗೊಂಡು ಹೋಗಬೇಕು.
ಹ್ಞೂ
ಒಂದು ತೃಪ್ತಿ ಅನ್ನೋ ಗುಣ. ತೃಪ್ತಿ ಇದ್ದರೆ ದುರಾಸೆ ಬರಲ್ಲ.
ಓಕೆ.
ಇದ್ದದ್ರಲ್ಲೇ ಸಂತಸ ಪಡೆಯುವಂಥ ಒಂದು ಒಳ್ಳೆ ಗುಣ ಇರ್ತದೆ. ಈ ತೃಪ್ತಿಯನ್ನು ಮದ್ದಿನ ಅಂಗಡಿಯಲ್ಲಿ ಖರೀದಿ ಮಾಡಬೇಕಾಗಿಲ್ಲ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದರಲ್ಲಿ ಒಂದು ದೊಡ್ಡ ನ್ಯೂನ್ಯತೆ ಇದೆ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದರೆ ಏಟು ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಆದ್ದರಿಂದ ನಮ್ಮ ಈ ಯೌವನದಲ್ಲೇ ನಮಗೆ ಕೆಲವು ಒಳ್ಳೆಯ ದಾರಿಯನ್ನು ಅಳವಡಿಸುವಂಥ ಸಂದರ್ಭಗಳು ಇದ್ದವು, ನಾವು ಅಳವಡಿಸ್ತಾ ಇದ್ವಿ.
ಹ್ಞೂ ಹ್ಞೂ
ನಾನು ಒಬ್ಬನೆಲ್ಲ, ಆ ಕಾಲದ ವಿದ್ಯಾರ್ಥಿಗಳಲ್ಲಿ ಭಾಳಷ್ಟು ಜನರಲ್ಲಿ ಈ ತೃಪ್ತಿ ಅನ್ನುವ ಗುಣ ಇತ್ತು. ಇವತ್ತು ಆ ಸಮಾಜದ ಭಾವನೆಯಿಂದ ಜನರಲ್ಲಿ ಕೂಡ ಒಂದು ದುರಾಸೆ ಅನ್ನುವ ರೋಗ ಹುಟ್ಟಿದೆ.
ಎಸ್.
ಅದಕ್ಕೆ ಮದ್ದು ಬರೀ ಈ ತೃಪ್ತಿ ಅನ್ನುವ ಗುಣ, ಇನ್ಯಾವುದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಎರಡನೇದ್ದು ಮಾನವೀಯತೆ.
ಓಕೆ.
ನಾವು ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ.
ಓಕೆ.
ಮಾನವ ಅನ್ನೋ ಗುಂಪೇ ಸೈನ್ಸಲ್ಲಿ ಇಲ್ಲ. ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ. ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ.
ಹ್ಞೂ ಹ್ಞೂ
ಮಾನವೀಯತೆ ಅನ್ನೋದು ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕನ್ನುವ ಹಿನ್ನೆಲೆಯಲ್ಲಿ ಮಾನವೀಯತೆಯನ್ನು ಅಳವಡಿಸಿದರೆ ನಾವು ಮಾನವರಾಗ್ತೇವೆ, ಇಲ್ಲದೇ ಇದ್ದರೆ ಇಲ್ಲ. ನಮ್ಮ ಕವಿಗಳು ಬರೆದಿದ್ದಾರೆ, ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ.
ಓಕೆ. ಎಸ್.
ನಾನು ಇವತ್ತಿನವರೆಗೆ 1851 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ.
ಹ್ಞೂ ಹ್ಞೂ
ಮಕ್ಕಳಲ್ಲಿ ಈ ಎರಡು ಮೌಲ್ಯಗಳನ್ನು ಅಳವಡಿಸುವ ಪ್ರಯತ್ನ ಮಾಡೋಕ್ಕೆ.
ಅಲ್ಲಿ ನಾನೊಂದು ಸಂದೇಶ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವರಾಗಿ ಹುಟ್ಟದೇ ಇದ್ದರೂ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವರಾಗಿ ಸತ್ತರೆ ಅದಕ್ಕೆ ಮೇಲ್ಪಟ್ಟಂಥ ಗೌರವ ಇಲ್ಲ.
ಹ್ಮ್ ಹ್ಮ್
ಈ ಹಿನ್ನೆಲೆಯಲ್ಲಿ ನಾನು ಹೇಳಿದಂದರೆ, ಮನೆಯಲ್ಲಿ ಇವತ್ತು ಮಕ್ಕಳ ಜೊತೆ ಸಂಪರ್ಕ ಇಲ್ಲ.
ಎಸ್
ಅದರಿಂದಾಗಿ ಮಕ್ಕಳಿಗೆ ಆ ಮೌಲ್ಯತೆ ಹೇಳಿಕೊಡುವವರು ಯಾರಿಲ್ಲ. ಹಿಂದೆ ಅಜ್ಜ ಅಜ್ಜಿ ಅಂದರೆ ಯಾವ್ದಾದ್ರು ಹೇಳ್ಕೊಡ್ತಾ ಇದ್ರು. ಇವರು ಅವರು ಎಲ್ಲ ಅಪ್ಪ ಅಮ್ಮನವರು ಕೂಡ ಇರ್ತಾ ಇದ್ರು, ಎಲ್ಲಿ ಓಲ್ಡ್ ಏಜ್ ಹೋಮಲ್ಲಿ ಇರ್ತಾರೆ.
ಹ್ಮ್
ಆ ಒಂದು ವಿಚಾರದಲ್ಲಿ ಭಾಳ ನ್ಯೂನ್ಯತೆಗಳು ಇವೆ. ಕೆಲಸಕ್ಕೆ ಹೋಗೋವರೆಗೂ ಒಂದೊಂದು ಇದೆ, ಮಕ್ಕಳ ಜೊತೆ ಸಂಪರ್ಕ ಮಾಡೋಕ್ಕೆ ಸಂದರ್ಭನೇ ಇರಲ್ಲ. ಫೋನಲ್ಲಿ ಎಲ್ಲ ಲ್ಯಾಪ್ಟಾಪಲ್ಲೇ ಬ್ಯುಸಿಯಾಗಿರ್ತಾರೆ.
ಹ್ಮ್ ಹ್ಮ್
ಶಾಲೆಗೆ ಹೋದಾಗ ನೀತಿ ಪಾಠ ಅನ್ನೋದು ಇಲ್ಲ. ಅದರಿಂದ ಒಂದು ದೊಡ್ಡ ಬದಲಾವಣೆ ಬರಬೇಕು. ಒಂದು ಪ್ರತಿಯೊಬ್ಬ ಪೋಷಕನು ಕೂಡ ಸ್ವಲ್ಪ ಸಮಯ ಮಕ್ಕಳ ಜೊತೆ ಸಮಯಕ್ಕೆ ತಗೊಳ್ಬೇಕು, ಸಂಪರ್ಕ ಮಾಡಿ ಇಟ್ಕೊಳ್ಬೇಕು. ಏನಾಯಿತು, ಏನು ಮಾಡಿದೆ, ಏನು ತಪ್ಪು ಮಾಡಿದೆ ಅಂತ ಹೇಳಿ ಅದಕ್ಕೆ ಸರಿ ದಾರಿ ಹೇಳಿಕೊಡುವಂಥ ಒಂದು ಪ್ರವೃತ್ತಿ ಬೇಕಾಗಿದೆ, ಭಾಳ ಅರ್ಜೆಂಟ್ ಇದೆ.
ಓಕೆ
ಅದೇ ರೀತಿ ಶಾಲೆಯಲ್ಲೂ ಕೂಡ ಒಂದು ನೀತಿ ಪಾಠ ಅನ್ನೋದು ಬೇಕು.
ಹ್ಮ್
ಯಾಕೆಂದರೆ ಅದು ಹೇಳ್ತಾ ಇದ್ದರೆ ಮತ್ತೆ ಮಕ್ಕಳಲ್ಲಿ ಒಂದು ಆಸೆ ಆಗ್ತದೆ, ನಾನು ಕೂಡ ಅದೇ ರೀತಿ ಆಗಬೇಕಂದ್ರೆ ಒಳ್ಳೆಯವನಾಗಬೇಕಂತ.
ಎಸ್
ಈ ಎರಡು ಮೌಲ್ಯಗಳನ್ನು ಅಳವಡಿಸಿದರೆ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ ಅನ್ನೋದು ನನ್ನ ವಿಚಾರ.
ಓಕೆ, ಇವತ್ತು ನಮ್ಮೊಟ್ಟಿಗೆ ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ ಸರ್. ಅದರ ಜೊತೆಗೆ ಒಂದು ಕಡೆ ನನಗೆ ಬಹಳ ಖುಷಿಯಾದಂಥ ವಿಚಾರ ಏನಪ್ಪ ಅಂದರೆ ನಿಮ್ಮನ್ನು ಸಂದರ್ಶನ ಮಾಡಿದ್ದು. Thank you so much sir, ನಿಮ್ಮ ಈ ಒಂದು ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದೆ. Thank you so much.
ಹೌದಾ?
ವೀಕ್ಷಕರೇ, ನೋಡಿದ್ರಲ್ಲ, ನೋಡಿ, ಪ್ರಮುಖವಾಗಿ ಮಾನವೀಯತೆ, ಮನೋಜ್ಞಾನ, ನಿರ್ಭಯತೆ ಅನ್ನುವಂಥದ್ದು, ಹಾಗೆ ತೃಪ್ತಿ ಅನ್ನುವಂಥ ಆ ಒಂದು ಮೌಲ್ಯ ಎಷ್ಟರ ಮಟ್ಟಿಗೆ ಮನುಷ್ಯನನ್ನ ಸಮಾಧಾನ ಮಾಡುತ್ತೆ, ದುರಾಸೆ ಅನ್ನುವಂಥದ್ದು ಮನುಷ್ಯನನ್ನ ಎಲ್ಲಿ ಕೊಂಡ್ಕೊಂಡು ಹೋಗುತ್ತೆ, ಪ್ರಾಮಾಣಿಕತೆ ಅಂದ್ರೇನು, ಆದರ್ಶ ವ್ಯಕ್ತಿತ್ವ ಅಂದ್ರೇನು, ತಮ್ಮ ವೃತ್ತಿ ಜೀವನದಲ್ಲಿ ಕಂಡಂತಹ ಕೆಲವೊಂದಿಷ್ಟು ಘಟನೆಗಳ ವಿಚಾರವಾಗಿ ಎಲ್ಲವನ್ನ ಕೂಡ ಎಳೆ ಎಳೆಯಾಗಿ ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಬಿಚ್ಚಿಟ್ಟಂಥವರು ಸಂತೋಷ್ ಹೆಗ್ಡೆ ಸರ್ ಅವರು. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೂಡ ಹಂಚ್ಕೊಂಡ್ರು. ಈ ಒಂದು ಕಾರ್ಯಕ್ರಮ ಒಂದು ರೀತಿಯಾಗಿ ನನಗೂ ಕೂಡ ತೃಪ್ತಿ ತಂದುಕೊಟ್ಟಿದೆ. ಸೊ ಇಲ್ಲಿವರೆಗೂ ಕೂಡ ಕಾರ್ಯಕ್ರಮದ ಸಂದರ್ಶನದ ಮುಖಾಂತರವಾಗಿ ಅವರ ವೃತ್ತಿ ಜೀವನದ ವಿಚಾರವಾಗಿ ತಿಳಿಸ್ಕೊಡುವಂಥ ಪ್ರಯತ್ನ ಆಗಿತ್ತು. ಈಗಾಗಲೇ ನಮ್ಮ ಕನ್ನಡ ಹಬ್ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೊರಡ್ತಾ ಇದ್ದೀನಿ. ನಮಸ್ತೆ.